ಜಿಂದಾಲ್ಗೆ ಸಾವಿರಾರು ಎಕರೆ ಭೂಮಿ ಕೊಟ್ಟಿರೋದು, ಅಂದ್ರೆ 3677 ಎಕರೆ ಭೂಮಿಯನ್ನು ಕೊಟ್ಟಿರೋದು ಭಾರಿ ವಿರೋಧಕ್ಕೆ ಕಾರಣ ಆಗ್ತಾ ಇದೆ. ಅವತ್ತು congress ವಿರೋಧ ಮಾಡಿತ್ತು, ಇವತ್ತು ಅದೇ congress ಭೂಮಿಯನ್ನು ಕೊಟ್ಟಿದೆ. ಉಲ್ಟಾ ಪಲ್ಟಾ, ಅಧಿಕಾರದಲ್ಲಿ ಇಲ್ಲ ಅಂದಾಗೊಂದು ಇದ್ದಾಗೊಂದು, ಯಾಕೆ ಅನ್ನೋ ಪ್ರಶ್ನೆ. ವಿಷಯ ಏನು ಅಂತ ನಿಮ್ಗೆ ಹೇಳ್ತೀನಿ, ನೀಟಾಗಿ ಕೇಳಿಸ್ಕೊಳ್ಳಿ. ಜಿಂದಾಲ್ ಕಂಪ್ನಿಗೆ ರಾಜ್ಯ ಸರ್ಕಾರ ಭೂಮಿಯನ್ನ ಪರಭಾರೆ ಮಾಡ್ತಿರ್ತಕ್ಕಂಥದ್ದು. 3667 ಎಕರೆ ಜಮೀನನ್ನ ಪರಭಾರೆಗೆ ಸರ್ಕಾರ ನಿರ್ಧಾರ ಮಾಡಿದೆ. ಸಿದ್ದರಾಮಯ್ಯ ನೇತೃತ್ವದ ಸಂಪುಟದ ಸಭೆಯಲ್ಲಿ ತೀರ್ಮಾನ ಮಾಡಲಾಗಿದೆ. ಕಂಪನಿಗೆ ಜಮೀನು ಶುದ್ಧ ಕ್ರಯ ಮಾಡಿಕೊಳ್ಳಲು ಒಪ್ಪಿಕೊಳ್ಳಲಾಗಿದೆ. ತೋರಣಗಲ್ಲು ಕುರೇಕೊಪ್ಪ ಬಳಿಯ 2000 ಎಕರೆ ಈ ಜಮೀನಿಗೆ ಪ್ರತಿ ಎಕರೆಗೆ 1,22,000 ಎಕರೆ, ಪ್ರತಿ ಎಕರೆಗೆ 1,22,200 ರೂಪಾಯಿಗೆ ಶುದ್ಧ ಕ್ರಯ. ಮೂಸೆನಾಕನಹಳ್ಳಿ, ಯರಬನಹಳ್ಳಿ ಗ್ರಾಮಗಳ 1666 ಎಕರೆ ಈ ಜಮೀನಿಗೆ ಪ್ರತಿ ಎಕರೆಗೆ 1,50,635 ರೂಪಾಯಿ ಎಕರೆ ರೂಗಳಂತೆ ಶುದ್ಧ ಕ್ರಯ. ಈ ಜಮೀನು ಮಾರಾಟಕ್ಕೆಂದು ವಿರೋಧ ವ್ಯಕ್ತಪಡಿಸಿದ್ದ congress ಇಂದು ಅದೇ congress ಸರ್ಕಾರ ಜಮೀನು ಮಾರಾಟಕ್ಕೆ ಒಪ್ಪಿಗೆ ಸೂಚಿಸಿದೆ. 2018ರಲ್ಲಿ ಜೆಡಿಎಸ್ congress ಸರ್ಕಾರ ಇದ್ದಾಗ HDK ಮಾರಾಟಕ್ಕೆ ಮುಂದಾಗಿರು, ಅದಕ್ಕೆ ಯಡಿಯೂರಪ್ಪ ವಿರೋಧ ವ್ಯಕ್ತಪಡಿಸಿದರು. ಅಹೋರಾತ್ರಿ ಧರಣಿ ಕೂಡ ನಡೆಸಿದರು. ಇವತ್ತು congress ಅವರು ಕೊಡ್ತಾ ಇದ್ದಾರೆ. ಮೊದಲು congress ವಿರೋಧ ಇತ್ತಂತೆ. ಎಕರೆ 1,50,000 ಅಂದರೆ ಏನೋ ಸಾಲನ ಸೋಲ ಮಾಡಿ ನಾನೊಂದು 20-30 ಎಕರೆ ತಗೊಬಿಡ್ತೀನಪ್ಪ, ಒಂದು 20-30 ಲಕ್ಷ ಸಾಲ ಮಾಡಿ. ಬಟ್ ಉದ್ಯೋಗ ಸೃಷ್ಟಿ ಮಾಡುತ್ತೆ, ಉದ್ಯೋಗ ದೃಷ್ಟಿಯಿಂದ ಕೊಡಬೇಕು, ನಾವು ಕೊಡದೇ ಇದ್ರೆ ಜಿಂದಾಲ್ ಕಂಪ್ನಿ ಆಂಧ್ರಾಗ ಹೋಗುತ್ತೆ, ತೆಲಂಗಾಣಗೆ ಹೋಗುತ್ತೆ ಅಂತ congress ಒಂದಷ್ಟು ಸಚಿವರು ಹೇಳ್ತಾರೆ. ಅವ್ರು ಪುಕ್ಸಟೆ ಕೊಡ್ತಾರೆ ಹೋಗ್ತಾರೆ ಅಂತ. ಓಕೆ, ಈಗ ಪುಕ್ಸಟೆ ಕೊಡ್ತಾರೆ ಅಂತ ಹೋಗ್ತಾರೆ, ನಮ್ಗೆ ಫಾಯ್ದಾ ಏನು, ಲಾಭ ಏನಾಗಾದ್ರೆ? ಲಾಭ ಟ್ಯಾಕ್ಸಾ? ಆ ಟ್ಯಾಕ್ಸ್ ಹಣ ಬಂದ್ರೆ ಅಲ್ಲೂ ಕೂಡ ಕಮಿಷನಲ್ಲಿ 100 ರೂಪಾಯಿಲಿ 30 ರೂಪಾಯಿ 40% ಕಮಿಷನ್ ಹೋಗುತ್ತೆ. ಸರ್ಕಾರದ ಅಧಿಕಾರಿಗಳು ನಾಯಕರು ಪಡ್ಕೋತಾರೆ, ಅದನ್ನು ಒಳ್ಳೇದು ಬಳಸ್ಕೋತಾರೆ ಅನ್ನೋ ಚರ್ಚೆಗಳು. ಬಟ್ ಕೈಗಾರಿಕೆಗೆ ಅವಕಾಶ ಆಗಬೇಕು, ಯಾವುದೇ ಡೌಟ್ ಇಲ್ಲ. ಬಟ್ ಭೂಮಿಯನ್ನೇ ಎಷ್ಟು ಕಡಿಮೆ ಹಣ ಕೊಡೋ ಉದ್ದೇಶ ಏನು? ಮತ್ತು ಉದ್ಯೋಗ ಬದು ಏನು ಕೊಡ್ತಾರೆ ಸ್ಥಳೀಯರಿಗೆ, ಆ ಕ್ಲಾರಿಟಿ ಏನು? ಹಂಗಾರೆ ಎಲ್ಲ ಉದ್ಯಮಿಗಳಿಗೂ ಹೆಂಗೆ ಅವಕಾಶ ಮಾಡಿಕೊಡ್ತೀರಾ? ಈಗ 3600 ಚಿಲ್ಲರೆ ಎಕರೆ ಕೊಡ್ತಾ ಇದ್ದೀರಲ್ಲ, ಉದ್ಯೋಗ ಎಷ್ಟು ಸೃಷ್ಟಿ ಆಗುತ್ತೆ? ಅಟ್ಲೀಸ್ಟ್ ಒಂದು 30,000 ಉದ್ಯೋಗ ಸೃಷ್ಟಿ ಆಗುತ್ತಾ? ಇಲ್ಲ ಎಕರೆಗಾರ ಒಬ್ಬನ ಕೆಲಸ ಕೊಡ್ತಾರೆ ಅನ್ನೋದಾದರೆ ಒಂದು 3,500 ಉದ್ಯೋಗ ಸೃಷ್ಟಿ ಆಗುತ್ತಾ ಅನ್ನೋ ಪ್ರಶ್ನೆ ಸಹಜವಾಗಿ ಕಾಡುತ್ತೆ. ಓಲಿ ಎಕರೆಗೆ ಇಷ್ಟು ಕೊಡ್ತಿದ್ದೀರಾ, ರೈತರಿಗೆ ನೀವೇನು ಕೊಡ್ತೀರಿ? ಸಿದ್ದರಾಮಯ್ಯನವರು ಎಕರೆ 3 ಎಕರೆ 16 ಗುಂಟೆಗೆ 62 ಕೋಟಿ ಕ್ಲೈಮ್ ಮಾಡ್ತಾರಪ್ಪ, 62 ಕೋಟಿ ಇವತ್ತು ಬರಬೇಕು ಅಂತ. ಬಟ್ ಪ್ರಸ್ತುತವಾಗಿ ಎಕರೆನ 1.5 ಲಕ್ಷದಂಗೆ ಕೊಡೋದೇ ಆದರೆ ಆ ರೈತರಿಗೆ ಸರ್ಕಾರ ಕೈಯಿಂದ ಕೊಡುತ್ತಾ? ಈಗ ಸಿದ್ದರಾಮಯ್ಯನವರು 3 ಎಕರೆ 16 ಗುಂಟೆಗೆ 62 ಕೋಟಿ ಮೌಲ್ಯ ಜಮೀನ ರಿಪ್ಲೇಸ್ ಕೇಳೋದೇ ಆದರೆ ಈ ತೋರಣಗಲ್ಲು ವ್ಯಾಪ್ತಿಯ ಈ 3600 ಎಕರೆ ರೈತರ ಜಮೀನಿಗೂ ಕೂಡ ಎಕರೆಗೆ 15 ಕೋಟಿ ಸರ್ಕಾರ ಕೊಡುತ್ತಾ ಕೈಯಿಂದ? ಮೈಸೂರು ಜಿಲ್ಲೆಯ ಕೆಸರಿಯ ಸಿದ್ದರಾಮಯ್ಯನವ್ರ ಜಮೀನಿಗೆ ಮಾತ್ರ ಎಕರೆಗೆ 17, 18, 20 ಕೋಟಿ.
ಅದೇ ವಿಜಯನಗರ ಜಿಲ್ಲೆಯ ತೋರಣಗಲ್ಲು ಆ ಭಾಗದ ರೈತರ 3600 ಎಕರೆಗೆ ಮಾತ್ರ 1.5 ಲಕ್ಷ. ಯಾವ ನ್ಯಾಯ ಅಂತ ಸಹಜವಾಗಿ ಚರ್ಚೆಗೆ ಬರ್ತದೆ. ಬಟ್ ಕಂಪ್ನಿಯವರು ಅಷ್ಟೇ ಕೊಟ್ಟರು, ಸರ್ಕಾರ ಕೈಯಿಂದ ಎಕರೆಗೆ 15 ಕೋಟಿ ಕೊಡೋದಾದ್ರೆ ಗುಡ್, ನಡಿಲಿ, ಅದೊಂದು ಜಾತ್ರೆ. ಟ್ಯಾಕ್ಸ್ ಬರೋದು ರೈತಂಗಲ್ವಲ್ಲ, ಸರ್ಕಾರಕ್ಕೆ ತಾನೆ. ಸರ್ಕಾರಕ್ಕೆ ಟ್ಯಾಕ್ಸ್ ಬರೋಕ್ಕೆ ರೈತರ ಮನೆ ಯಾಕೆ ಹಾಳಾಗಬೇಕು? ಬಟ್ ಆ ಭೂಮಿ ಏನು ಎತ್ತ ಇವೆಲ್ಲವೂ ಬೇಕಲ್ಲ ಲೆಕ್ಕಾಚಾರಗಳು. ಯಾವತ್ತೋ ವಶ, ಇವತ್ತು ಏನು ಸರ್ಕಾರ ವಶಪಡಿಸ್ಕೊಂಡಿದ್ರೆ ಈ ಹಿಂದೆ ವಶ ರೈತರಿಗೆ ಎಷ್ಟು ಕೊಟ್ಟಿದ್ದೀರಿ, ಇವೆಲ್ಲ ಚರ್ಚೆಗೆ ಬರುತ್ತೆ. ಸೊ ಅಟ್ಲೀಸ್ಟ್ ನಾವು ರಿಕ್ವೆಸ್ಟ್ ಮಾಡ್ಬೋದಾಗ BJP ಅವರು JDS ಅವ್ರನ್ನು ಕೇಸ್ ಹಾಕ್ತವ್ರನ್ನ, ನೋಡ್ರಪ್ಪ ಜಿಂದಾಲಲ್ಲೂ ಎಕರೆಗೆ 15 ಕೋಟಿ ರೂಪಾಯಿ ಇಸ್ಕೊಡ್ತಾವ್ರೆ ಎಕರೆಗೆ ಅಂತ ಬಿಡ್ಬೋದು. ಬಟ್ ಎಕರೆಗೆ 1.5 ಲಕ್ಷ, 1,26,000ಕ್ಕೆ ಒಂದೊಂದು ಎಕರೆ ನೀವು ತೀರ್ಮಾನ ಮಾಡೋದೇ ಆದರೆ ಅದೆಂಗೆ ಅಂತ ಸೊ ಗೊತ್ತಿಲ್ಲ. ಕೈಗಾರಿಕೆ ಎಲ್ಲರೂ ನಾವು ಕರ್ನಾಟಕದಲ್ಲಿ ಫ್ಯಾಕ್ಟ್ರಿ ಮಾಡಿರೋಲ್ಲ, ಕರ್ನಾಟಕದವ್ರಿಗೆ ಉದ್ಯೋಗ ಕೊಟ್ಟಿದ್ದಾರೆ, ಉದ್ಯೋಗ ಸೃಷ್ಟಿ ಮಾಡಿದಾರ. ಫ್ಯಾಕ್ಟ್ರಿಗೆ ಅಂತ ಜಮೀನು ತಗೊಂಡು ಬೇರೆ ಬೇರೆ ಮಾಡಬಾರ್ದೆಲ್ಲ ಮಾಡ್ತಿಲ್ವಾ? ಸೊ ಈ ವಿಷಯದಲ್ಲಿ ಅವತ್ತು ವಿರೋಧ ಮಾಡಿದಂಥ congress ಇವತ್ತು ಅದನ್ನು ಒಪ್ಕೋತಿದೆ. ಯಾವ ಕಾರಣಕ್ಕೆ? ಕೆಲವರು ಹೇಳ್ತಾರಲ್ಲ, ಏನೋ ನಾನು ಬೇರೆ ಬೇರೆ ಸ್ಟೋರಿಗಳು ಚಾನಲ್ ಹಾಕ್ದಾಗ ಅಲ್ಲಿ ಕಾಮೆಂಟಲ್ಲಿ ನೋಡ್ತಿದ್ದೆ, ಕಮಿಷನ್ ಬಂದಿರ್ಬೇಕಾಗ ಕೊಡ್ತಿರ್ತಾರೆ ಅಂತ. ಎಕರೆ 1.5 ಲಕ್ಷಕ್ಕೆ ಹಂಗಾರೆ ನಮ್ಮ ರೈತರ ಮಕ್ಕಳಿಗೆ ಕೊಡಿ, ಅವರೇನೋ ಬಿಸ್ನೆಸ್ ಮಾಡಲಿ, ಉದ್ಯೋಗ ಸೃಷ್ಟಿ ಮಾಡಲಿ, ಫ್ಯಾಕ್ಟ್ರಿಗಳು ಮಾಡಲಿ. ನನಗೆ ಇದೇ ರೇಟ್ಗೆ ಮಂಡ್ಯಲ್ಲಿ ಒಂದು 10 ಎಕರೆ ಕೊಟ್ಟರೆ ನಾನು ಇಲ್ಲ ಅಂದ್ರೆ ಒಂದು 100 ಜನ ಕೆಲಸ ಕೊಡ್ತೀನಿ, ನಾನು ಎಕರೆಗೆ 10 ಜನ ಕೆಲಸ ಕೊಡ್ತೀನಿ ನಾನು. ಈ 1.5 ಲಕ್ಷದಂಗೆ ನಂಗೆ ಜಮೀನು ಕೊಟ್ಟರೆ ಮಂಡ್ಯದಲ್ಲಿ. ಸೊ ಹಾಗಾಗಿ ಅದರ ಕ್ಲಾರಿಟಿ ಇರಬೇಕು. ಸಿದ್ದರಾಮಯ್ಯನವ್ರ ಜಮೀನನ್ನು ಮೂಡಾದವರು ವಶಪಡಿಸ್ಕೊಂಡಾಗ ಅದಕ್ಕೆ ಎಕರೆಗೆ 18 ಕೋಟಿ 17 ಕೋಟಿ ಮೌಲ್ಯ. ವಿಜಯನಗರ ಜಿಲ್ಲೆಯ ತೋರಣಗಲ್ಲು ಇಲ್ಲೆಲ್ಲ ಜಿಂದಾಲ್ ಕಂಪ್ನಿಗೆ ಮಾತ್ರ ಎಕರೆ 1.5 ಲಕ್ಷ. ಅದೊಂದು ಕ್ಲಾರಿಟಿ ಬೇಕು. ಜಿಂದಾಲ್ ಅವ್ರ ಹತ್ರ 1.5 ಲಕ್ಷ ಇಸ್ಕೊಂಡು ನೀವು 15 ಕೋಟಿ ಕೊಡ್ತೀರಾ ರೈತರಿಗೆ? ಯಾಕಂದ್ರೆ ಟ್ಯಾಕ್ಸ್ ಬರೋದು ಸರ್ಕಾರಕ್ಕೆ ತಾನೆ, ರೈತರಿಗಲ್ವಲ್ಲ ಟ್ಯಾಕ್ಸ್ ಅಮೌಂಟ್ ಬರೋದು. ಸೊ ಈ ಕ್ಲಾರಿಟಿಗಳು ಬೇಕು. ತಾವೇನು ಹೇಳ್ತೀರಿ ಈ ಬಗ್ಗೆ ವೀಕ್ಷಕರೇ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಎಕರೆಗೆ 1.5 ಲಕ್ಷದಂಗೆ ಜಿಂದಾಲ್ ಅವರಿಗೆ ಭೂಮಿ ಕೊಡುವಂತ ಸರ್ಕಾರದ ನಿರ್ಧಾರದ ಬಗ್ಗೆ ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.